ಇದೆ. ಇವತ್ತು ವಿಶ್ವ ಪರಿಸರ ದಿನ. ನಮಗೆಲ್ಲರಿಗೆ ಆಕ್ಸಿಜನ್, ಮಳೆ ಬರ್ತದ ಇಲ್ವಾ ಗೊತ್ತಿಲ್ಲ, ಮರ ಇಲ್ಲದಿದ್ರೂ ಮಳೆ ಬಂದಿದೆ. ಹಾಗಾಗಿ ಮರಕ್ಕೂ ಮಳೆಗೂ ಎಷ್ಟು ಸಂಬಂಧ ಇದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಒಂದು ಆಕ್ಸಿಜನ್ ಅಂತೂ ನಮಗೆಲ್ಲರಿಗೂ ಬೇಕೇ ಬೇಕು. ಜನಸಂಖ್ಯೆ ನಿರಂತರವಾಗಿ ಏರ್ತಾ ಇದೆ, ಆದರೆ ಮರಗಳ ಸಂಖ್ಯೆ ನಿರಂತರವಾಗಿ ಕಮ್ಮಿ ಆಗ್ತಾ ಇದೆ. ಮೊದಲು ಎಲ್ಲರೂ ಅವರ ಪಾಡಿಗೆ ಮರ ನೆಡ್ತಾ ಇದ್ರು. ಈಗ ಇದಕ್ಕೆ ಅಂತಲೇ ಒಂದು ದಿನ ಕಾರ್ಯಕ್ರಮ ಮಾಡಬೇಕಾಗಿ ಬಂದಿದೆ. ಯಾಕೆಂತ ಹೇಳಿದ್ರೆ ಗಿಡ ನೆಡುವುದನ್ನು ಮರ್ತು ಬಿಟ್ಟಿದ್ದಾರೆ, ಗಿಡ ಕಡಿಯುವುದೇ ಈಗ ಮೂಲ ಉದ್ದೇಶ ಆಗಿದೆ. ಎಲ್ಲ ವಾಣಿಜ್ಯೀಕರಣ ಆಗಿ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ, ಮರಗಳು ದಿನನಿತ್ಯ ಹೋಗ್ತಾ ಇದ್ದಾವೆ. ಹಾಗಾಗಿ ನೀವು ಎಲ್ಲರೂ ಸೇರಿ ಗಿಡಗಳನ್ನು ನೆಡುವ, ಪೋಷಿಸುವ, ಮತ್ತೆ ಬರುವ ವರ್ಷ ನೋಡುವಾಗ ಅಲ್ಲಿ ಇನ್ನೊಂದು ಗಿಡ ಇರಬೇಕು ಅಂತ ಹೇಳ್ತಾ ನೀವೆಲ್ಲರೂ ಇವತ್ತು ಬಂದಿದ್ದೀರಾ. ನಿಮ್ಮೆಲ್ಲರ ಸಹಕಾರ ಇರಲಿ. ಮುಳಿಯದವರು ಈ ಕಾರ್ಯಕ್ರಮವನ್ನು ಕಳೆದ 2 ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮೊನ್ನೆ ತಾನೇ ಮುಕ್ತಾಯವಾದ IPL ಅಲ್ಲಿ ಪ್ರತಿಯೊಂದು ಡಾಟ್ ಬಾಲಿಗೆ 18 ಗಿಡ ನೆಡುವ ಕಾರ್ಯಕ್ರಮ BCCI ಮತ್ತು ಟಾಟಾದವರು ಇಟ್ಕೊಂಡಿದ್ದಾರೆ. ಅದೇ ರೀತಿ ನೀವು ಹಾಗೆ ಮಾಡಿ ಅಂತ ಹೇಳ್ತಾ ನಾನು ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಪರಿಸರದ ಬಗ್ಗೆ ಒಂದಿಷ್ಟು ಕಾಳಜಿ ಅಂತ ಹೇಳೋ ಒಂದು ಟ್ಯಾಗ್ಲೈನಲ್ಲಿ ನಾವು ನಮ್ಮ ಕಸ್ಟಮರ್ ಮತ್ತು ಕಸ್ಟಮರ್ ಅಲ್ಲ, ಸಾರ್ವಜನಿಕರಿಗೂ ನಮ್ಮ ಕೈಲಾದಷ್ಟು ಗಿಡಗಳನ್ನು ವಿತರಿಸ್ತಿದ್ದೀವಿ. ಅದನ್ನು ಅವರು ಸದುಪಯೋಗ ಪಡಿಸಿಕೊಂಡು ಅದನ್ನು ಚೆನ್ನಾಗಿ ಬೆಳೆಸಿದರೆ ನಮ್ಮ ಪರಿಸರಕ್ಕೂ ಮತ್ತು ನಮಗೂ ಒಳ್ಳೆಯದಾಗ್ತದೆ. ಹಾಗೆ
ಒಂದು 5 ಗಿಡದ ಹೆಸರು.
ನಾವೀಗ ಹೆಬ್ಬಲಸು ಮತ್ತು ಸಂಪಿಗೆ, ಸಾಗುವಾನಿ ಹಾಗೆ ಬಿದಿರು ಇದನ್ನು ನಾವು ವಿತರಿಸ್ತಿದ್ದೀವಿ. ಮಧ್ಯಾಹ್ನದವರೆಗೆ ನಾವು ವಿತರಿಸ್ತೀವಿ. ಎಲ್ಲರೂ ಅದರ ಸದುಪಯೋಗ ಪಡಿಸ್ಕೋಬೇಕು.
ಅಂತ ಕೊಡಿ ಅಂತ ಹೇಳಿ.
ಆಯ್ತಾ?
ಓ, ಅದ್ರ ನಾನು ಗೋರಿ ಮೇಲೆ ಗಿಡ ನಡಿ.
ಓ ಹಂಗಾನೆ.
ಹಾ.